ಬ್ರಹ್ಮಪುರ ಚೌದಾಪುರಿ ಹಿರೇಮಠದ ಶತಾಯುಷಿ ಲಿಂಗೈಕ್ಯ ಶ್ರೀ ಶಾಂತವೀರ ಶಿವಾಚಾರ್ಯರ 42ನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತ ಇದೇ ಫೆಬ್ರವರಿ 5ರಿಂದ 17ರವರೆಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಪುರಾಣ ಹಾಗೂ ಫೆಬ್ರವರಿ 18ರಂದು ಪಲ್ಲಕ್ಕಿ ಉತ್ಸವ ನಡೆಯಲಿದೆ ಎಂದು ಶ್ರೀಮಠದ ಭಕ್ತರಾದ ಶರಣಗೌಡ ಪಾಟೀಲ್ ಹಾಗೂ ಬಾಲಚಂದ್ರ ನೆಲ್ಲೂರ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 5ರಂದು ಪುರಾಣ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಸೊನ್ನ ಸಿದ್ದಲಿಂಗೇಶ್ವರ ವಿರಕ್ತ ಮಠದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ನೇತೃತ್ವ ಹಾಗೂ ಮಳಖೇಡ ಬ್ರಹ್ಮನ್ ಮಠದ ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯರು ನೇತೃತ್ವ ವಹಿಸಲಿದ್ದಾರೆ. ವೈದ್ಯೆ ಡಾಕ್ಟರ್ ಮಹಾದೇವಿ ಮಲಕ್ರೆಡ್ಡಿ ಉದ್ಘಾಟಿಸಲಿದ್ದಾರೆ ಎಂದರು. ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷ ಶರಣಕುಮಾರ್ ಮೋದಿ ಅಧ್ಯಕ್ಷತೆ ವಹಿಸಲಿದ್ದು, ಮೇಯರ್ ವಿಶಾಲ್ ದರ್ಗಿ, ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಬಸವರಾಜ್ ದೇಶ್ಮುಖ್, ಉಪಮೇಯರ್ ಶಿವಾನಂದ್ ಪಿಸ್ತಿ, ಗೌರವ ಉಪಸ್ಥಿತಿಯಲ್ಲಿ ವೀರಶೈವ ಮಹಾಸಭಾ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ಸುಧಾ ಹಾಲ್ಕಾಯಿ, ಗಣೇಶ್ ಕೋಆಪರೇಟಿವ್ ಬ್ಯಾಂಕ್ ಉಪಾಧ್ಯಕ್ಷೆ ಸೋನುಬಾಯಿ ಕೋಣಿನ್, ಉದ್ಯಮಿ ಅಣ್ವೀರ್ ಟೇಂಗ್ಳಿ, ವೀರೇಂದ್ರ ಪಾಟೀಲ್, ಬಸವರಾಜ್ ಹೊಸಪೇಟೆ, ಆಶಾಲತಾ ಮಾಂತಗೌಡ ಪಾಟೀಲ್, ಹನುಮಂತ್ ನಂಬಾ, ಸತೀಶ್ ವಿಭೂತೆ, ರೇಣುಕಾ ರಾಮು ಗುಮ್ಮಟ್, ಡಾಕ್ಟರ್ ರಾಮಕೃಷ್ಣ ರೆಡ್ಡಿ, ರಾಣೋಜಿ ಶಿಖರಗೋಳ್, ಗುರುರಾಜ್ ಪಟ್ಟಣ್, ಬಾಲಚಂದ್ರ ನೆಲ್ಲೂರ್, ಮಲ್ಲಿಕಾರ್ಜುನ್ ಹೂಗಾರ್ ಹಾಗೂ ರವಿ ಗಲ್ಗಿನ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುತ್ತಿದ್ದಾರೆ ಎಂದು ವಿವರಿಸಿದರು. ಫೆಬ್ರವರಿ 17ರಂದು ಪುರಾಣ ಮಹಾಮಂಗಲ ನಡೆಯಲಿದೆ. ಫೆಬ್ರವರಿ 18ರಂದು ಬೆಳಗ್ಗೆ 9ಕ್ಕೆ ಶ್ರೀ ಶಾಂತವೀರ ಶಿವಾಚಾರ್ಯರ ಗದ್ದುಗೆಗೆ ಮಹಾರುದ್ರಾಭಿಷೇಕ, ನಾಮಾವಳಿ, ಮಹಾಮಂಗಳಾರತಿಯೊಂದಿಗೆ ಪಲ್ಲಕ್ಕಿ ಉತ್ಸವ ಜರುಗಲಿದೆ ಎಂದು ಮಾಹಿತಿ ನೀಡಿದರು.
ಚೌದಾಪುರಿ ಹಿರೇಮಠದ ಶತಾಯುಷಿಗಳು, ಸಾಹಿತಿಗಳು, ಮೇಧಾವಿಗಳಾದಂಥ ಶಾಂತವೀರ ಶಿವಾಚಾರ್ಯರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 42ನೇ ಪುಣ್ಯ ಸ್ಮರಣೋತ್ಸವವನ್ನು ಶ್ರೀಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಹೇಳಬೇಕಂದ್ರೆ ಚೌದಾಪುರಿ ಹಿರೇಮಠದ ಶಾಂತವೀರ ಶಿವಾಚಾರ್ಯರು ಮುಖ್ಯವಾಗಿ ಅವರ ಒಂದು ಮೂಲ ಕೊಡುಗೆ ಏನಂದರೆ ಶಿಕ್ಷಣ, ಸಾಹಿತ್ಯ, ನಾಟಕ, ಸಂಸ್ಕೃತ. ಕ್ರಿಸ್ತಶಕ 19ನ ಸ್ವತಂತ್ರ ಪೂರ್ವದಲ್ಲಿ ಚೌದಾಪುರ ಹಿರೇಮಠದಲ್ಲಿ ನಿಜಾಮರ ಕಾಲದಲ್ಲಿ ಶಾಂತವೀರ ಶಿವಾಚಾರ್ಯರು ಅಲ್ಲಿದ್ದಂಥ ಎಲ್ಲ ನಗರದ ಹಳ್ಳಿಗಳಿಗೆ ಬಂದಂಥ ವಿದ್ಯಾರ್ಥಿಗಳಿಗೆ ಮೂಲವಾಗಿ ಕನ್ನಡ ಶಾಲೆ ಮತ್ತು ಪ್ರಸಾದ ಸಂಸ್ಕೃತವನ್ನು ಹೇಳ್ಕೊಡ್ತಾಯಿದ್ರು. ಯಾಕಂದರೆ ಈ ಭಾಗದ ಕಲ್ಯಾಣ ಹೈದರಾಬಾದ್ ಕರ್ನಾಟಕ ನಿಜಾಮರ ಕಾಲದಲ್ಲಿ ಮೊದಲ ಕನ್ನಡ ಶಾಲೆ ಎಲ್ಲಾದರೂ ಪ್ರಾರಂಭ ಚೌದಾಪುರ ಹಿರೇಮಠದಲ್ಲಿ. ಅಂಥ ಒಂದು ಶತಾಯುಷಿಗಳ ನಾವು ಪುಣ್ಯಸ್ಮರಣೆಯನ್ನು ಬ್ರಹ್ಮಪುರ ಚೌದಾಪುರಿ ಮಠದಿಂದ ಹಮ್ಮಿಕೊಳ್ಳಲಾಗಿದೆ. ಅವರು ಅನೇಕ ಸಾಹಿತ್ಯವನ್ನು ಬರೆದಿದ್ದಾರೆ, ನಾಟಕಗಳು ಬರೆದಿದ್ದಾರೆ, ಅದೇ ರೀತಿ ನಾಮಾವಳಿಗಳನ್ನು ಕೂಡ ಬರೆದಿದ್ದಾರೆ. ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಹಿರಿಯ ಸಾಹಿತಿಗಳನ್ನು ತಪ್ಪಾಗಲಿಕ್ಕಿಲ್ಲ. ಅಂತ ಹಳ್ಳಿಗಳಿಂದ ಬಂದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮೂಲ ಶಿಕ್ಷಣ ಕೊಟ್ಟಂಥ ಕೀರ್ತಿ ಚೌದಾಪುರಿ ಹಿರೇಮಠಕ್ಕೆ ಸಲ್ಲುತ್ತದೆ. ಯಾಕಂದರೆ ಆ ಮಠದಲ್ಲಿ ಕಲಿತಂಥ ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳಾಗಿದ್ದಾರೆ, ಅನೇಕ ರಾಜಕೀಯ ಗಣ್ಯರಾಗಿದ್ದಾರೆ, ಅನೇಕ ಸರ್ಕಾರಿ ಉನ್ನತ ಹುದ್ದೆಗಳೆಲ್ಲ ಈಗಾಗಲೇ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂಥ ಒಂದು ಮೇಧಾವಿ ಮಠ ನಮ್ಮ ಕಲಬುರಗಿ ನಗರದಲ್ಲಿದೆ. ಈ ಒಂದು ಚೌದಾಪುರಿ ಹಿರೇಮಠದ ಈ ವರ್ಷ 42ನೇ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಮೊದಲು ನಾವು ಮಹಾಸ್ವಾದಿ ಹೇಮರೆಡ್ಡಿ ಮಲ್ಲಮ್ಮ ಪುರಾಣವನ್ನು ಆಯೋಜನೆ ಮಾಡಲಾಗಿದೆ. ಪುರಾಣ ಉದ್ಘಾಟನೆಯನ್ನು ಇದೇ ತಿಂಗಳು 5ನೇ ತಾರೀಕು, ದಿನಾಂಕ 5/2/2024ರಂದು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು ಅವರು ಉದ್ಘಾಟನೆಗೊಳ್ಳಲಿದ್ದಾರೆ. ಅದೇ ರೀತಿ ನೇತೃತ್ವವನ್ನು ಶ್ರೀ ಅಭಿನವ ಕಾರ್ತಿಕೇಶ್ವರ ಶಿವಾಚಾರ್ಯ ಬೃಹನ್ಮಠ ಮಳಖೇಡ ಅವರು ಕೂಡ ಈ ಒಂದು ಘನ ನೇತೃತ್ವವನ್ನು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಡಾಕ್ಟರ್ ಮಹಾದೇವಿ ಮಾಲಕರೆಡ್ಡಿ ಖ್ಯಾತ ವೈದ್ಯರು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅಧ್ಯಕ್ಷತೆ ಡಾಕ್ಟರ್ ಶರಣಕುಮಾರ್ ಮೋದಿ, ಅಧ್ಯಕ್ಷರು ಅಖಿಲ ಭಾರತ ವೀರಶೈವ ಮಹಾಸಭಾ ಕಲಬುರಗಿ, ವಿಶಾಲ್ ದರ್ಗಿ ಪೂಜ್ಯ ಮಹಾಪೌರರು ಮಹಾನಗರ ಪಾಲಿಕೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಬಸವರಾಜ್ ದೇಶ್ಮುಖ್ ಕಾರ್ಯದರ್ಶಿಗಳು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಉಪಮಹಾಪೌರರು ಮಹಾನಗರ ಪಾಲಿಕೆ ಕಲಬುರಗಿ ಶಿವಾನಂದ ಪಿಸ್ತಿ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅನೇಕ ವಿವಿಧ ಗಣ್ಯರು ಕೂಡ ಈ ಮುಖ್ಯ ಅತಿಥಿಗಳು ಆಗಮಿಸ್ತಾರೆ. ವಿಶೇಷವಾಗಿ ದಿನಾಂಕ 11ನೇ ತಾರೀಕು ನಾವು ಈ ಭಾಗದ ಮಾನ್ಯ ಸಚಿವರಾದ ಈಶ್ವರ್ ಖಂಡ್ರೆ ಮತ್ತು ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ ಸನ್ಮಾನವನ್ನು ಇಟ್ಕೊಳ್ಳಲಾಗಿದೆ. ಅದೇ ರೀತಿ ಅವತ್ತೇ ದಿವಸ 11ನೇ ತಾರೀಕು ಅಯ್ಯಾಚಾರ್ಯ ಹಾಗೂ ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ದಿನಾಂಕ 11 ಬೆಳಗ್ಗೆ 6 ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಉಚಿತ ಆರೋಗ್ಯ ತಪಾಸಣೆ, ನಮ್ಮ ಬ್ರಹ್ಮಪುರ ಭಾಗದ ಎಲ್ಲ ನಾಗರಿಕರು ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 11/2/2024ರಂದು ಬೆಳಗ್ಗೆ 10 ಗಂಟೆಗೆ ಮನ್ನೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ದಿನಾಂಕ 17/2/2024ರಂದು ಶನಿವಾರ ಪುರಾಣ ಮಹಾಮಂಗಲ ಕಾರ್ಯಕ್ರಮವನ್ನು ಮುಗಿಯುತ್ತೆ. ಈ ಒಂದು ಪುರಾಣ ಮಹಾಮಂಗಲ ಕಾರ್ಯಕ್ರಮಕ್ಕೆ ಪೂಜ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ 9ನೇ ಪೀಠಾಧಿಪತಿಗಳು ಶರಣಬಸವೇಶ್ವರ ಸಂಸ್ಥಾನ ಹಾಗೂ ಪೂಜ್ಯ ಮಾತೃಶ್ರೀ
ರಾಮು ಗುಮ್ಮಟ್, ಗುರುರಾಜ್ ಪಟ್ಟಣ್, ಸಾಗರ್, ಮಹಾಂತಗೌಡ ಪಾಟೀಲ್, ಸುಭಾಷ್ ಚಂದ್ರ ಮಹಾದೇವ್ ಹಾಗೂ ಬಸವರಾಜ್ ಸೇರಿದಂತೆ ಇತರರು ಇದ್ದರು.